Second hand Massey Ferguson two four one D I only engine ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿಮೂರು ಐತಿ. ಕೆ ಇಪ್ಪತ್ತೇಳು ಪಾಸಿಂಗ್ ಐತಿ. ಟ್ಯಾಕ್ಟ್ರ ಗುಡ್ ಕಂಡೀಷನ ಮತ್ತು ಮೀಡಿಯಮ್ದಾಗ ಕಂಪ್ನಿ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಇಲ್ಲ. ಟೈರು ಗುಡ್ ಕಂಡೀಷನ್ದವ. Engine with engine with gear box ಕೂಡ ಗುಡ್ ಕಂಡೀಷನ್ ಐತಿ. ಆಮೇಲೆ ರೇಟ ಹೇಳಿಲ್ಲವರ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಪೇಪರ್ ಓಕೆ ಅದಾವ. Second hand Swaraj seven double four F E, ಇದು ಕೂಡ ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟ್ಯಾಕ್ಟ್ರ್ ಒಳ್ಳೆ ಕಂಡೀಷನ್ ಐತಿ. ಟೈರ್ ಕೂಡ ಒಳ್ಳೆ ಕಂಡೀಷನ್ ಅದಾವ. ಆಮೇಲೆ ಹುಡ್ಡ ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. Engine with gear box good condition ಐತಿ. ಅಷ್ಟು ಮೀರಿ ನಿಮಗೆ ಡೌಟ್ ಇತ್ತಂದ್ರೆ ಟ್ಯಾಕ್ಟ್ರ್ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಸ್ವರಾಜ್ ಟ್ಯಾಕ್ಟ್ರದ ಫೈನಲ್ ರೇಟ್ ಹೇಳ್ಯಾರ, ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ, ಮೂರು ಲಕ್ಷದ ಐವತ್ತು ಸಾವಿರ ರೇಟ್ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. Swaraj seven four two X T only engine ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ, ಸಿಂಗಲ್ ಓನರ, ಕೆ ಇಪ್ಪತ್ತಾರು ಪಾಸಿಂಗ್ ಐತಿ. ಟ್ಯಾಕ್ಟ್ರಕ್ಕೆ ಮೀಡಿಯಮ್ದಾಗ ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಈ ಟ್ಯಾಕ್ಟ್ರ್ ತೊಗೊಳೋದ್ರ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸಿಕೊಡ್ರಿ. ಅದೇ ಥರ ವಾಯ್ಸ್ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಟ್ಯಾಕ್ಟ್ರದ ಪ್ರೈಸ್ ಗೆಳೆಯರೇ ಬರೀ ಆರು ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮಹೇಂದ್ರ ಕಂಪ್ನಿದ Arjun Ultra triple five D I only engine ಅಷ್ಟ ಮಾರಾಟಕ್ಕಿದೆ ಗೆಳೆಯರ. ಇತ್ರದ ಮಾಡಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಐತಿ, ಸಿಂಗಲ್ ಓನರ, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವು, ಟೈರ್ ಕೇಸಿಂಗ್ ಹೊಸದಾವು. ಗಾಡಿದ ಒಂದು ರೂಪಾಯಿನೂ ಕೂಡ ಕೆಲಸ ಇಲ್ಲ ಅಂತ ಏಜೆಂಟ್ ಹೇಳ್ತಾ ಇದ್ದಾರೆ. ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ನಿಮ್ಗೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಎರಡು ಸಾವಿರದ ಇಪ್ಪತ್ತರ ನಾ ಇಪ್ಪತ್ನಾಲ್ಕು ಮಾಡಲ್ದ ಗಾಡಿ ಐತಿ. ಆಮೇಲೆ ಟೈರ್ ಕೂಡ ಕೇಸಿಂಗ್ ಹೊಸದಾವ ಗೆಳೆಯರ. ಇದ್ರ ಫೈನಲ್ ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ಬರೀ ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಗೆಳೆಯರೇ, ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವೀಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ನಿಮಗೂ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಮತ್ತು ಈ ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ second hand John Deere five three one zero ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಫಸ್ಟ್ ಓನರ, ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಟ್ರ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ. ಲೊಕೇಶನ್ನ ಶಿರಗುಂಪಿ ಅಂತ ಹೇಳ್ಯಾರ. ಹುಡ್ಡ ಎಲ್ಲ ಬಂಪರ್ ಎಲ್ಲ ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು. ಮತ್ತು ಈ ಟ್ರ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ರ್ಯಾಕ್ಟರ್ ತೊಗೊಳೋರ್ದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಜಾಂಡೀರ್ ಫೈವ್ ತ್ರೀ ಒನ್ ಜೀರೋದ ಏನು ಫೈನಲ್ ರೇಟ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನೈದು ಮಾಡಲ್ ಐತಿ, ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ. ರೇಟ್ ಹೇಳ್ಯಾರ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ.